ಹರೇ ಕೃಷ್ಣ. ಅಧ್ಯಾಯ 1 ಶ್ಲೋಕ 7. ನಮ್ಮಲ್ಲಿ ಆದರೆ ವಿಶಿಷ್ಟ ಪ್ರಮುಖರು ಯಾರು ಅವರನ್ನು ತಿಳಿದುಕೋ. ಬ್ರಾಹ್ಮಣರಲ್ಲಿ ಶ್ರೇಷ್ಠ ದ್ರೋಣಾಚಾರ್ಯರನ್ನು ಉದ್ದೇಶಿಸಿ ನಾಯಕರು ನನ್ನ ಸೈನ್ಯದ ಪರಿಚಯಕ್ಕಾಗಿ ಅವರನ್ನು ಹೇಳುತ್ತೇನೆ ನಿನಗೆ. ಅರ್ಥ: ದ್ರೋಣಾಚಾರ್ಯರೇ, ನಮ್ಮ ಸೈನ್ಯದಲ್ಲಿರುವ ಪ್ರಮುಖ ನಾಯಕರು ಯಾರೆಂದರನ್ನು ಈಗ ನಿಮಗೆ ತಿಳಿಸುತ್ತೇನೆ. ಈ ಶ್ಲೋಕದಲ್ಲಿ ದುರ್ಯೋಧನನು ದ್ರೋಣಾಚಾರ್ಯರನ್ನು ಉದ್ದೇಶಿಸಿ ಹೇಳುತ್ತಾರೆ: ಗುರುವೇ ದ್ವಿಜೋತ್ತಮ, ಪಾಂಡವರ ಸೇನೆ ಬಹಳ ಬಲಿಷ್ಠವಾಗಿದೆ ಎಂದು ನೀವು ಹೇಳಿದ್ದೀರಿ. ಆದರೆ ಸೇನೆಯಲ್ಲಿಯೂ ಅನೇಕ ಶೂರರು ಮತ್ತು ಮುಖ್ಯ ನಾಯಕರು ಇದ್ದಾರೆ. ಅವರ ಹೆಸರುಗಳನ್ನು ನಿಮಗೆ ಪರಿಚಯಿಸುತ್ತೇನೆ. ಇಲ್ಲಿ ದುರ್ಯೋಧನನು ತನ್ನ ಶಕ್ತಿಯನ್ನು ಪ್ರಸ್ತಾಪಿಸಿ ದ್ರೋಣರ ಮನಸ್ಸಿನ ವಿಶ್ವಾಸ ತುಂಬಲು ಯತ್ನಿಸುತ್ತಾನೆ. ಅವನು ನನ್ನ ಸೇನೆಯ ಪ್ರಮುಖ ಯೋಧರನ್ನು ಮಹಾರಥಿಯನ್ನು ಉಲ್ಲೇಖಿಸಿ ನನ್ನ ಪರವಾಗಿಯೂ ಬಲಿಷ್ಠರಿದ್ದಾರೆ ಎಂದು ತೋರಿಸುತ್ತೇನೆ. ದುರ್ಯೋಧನನು ಪಾಂಡವರ ಸೇನೆಯನ್ನು ನೋಡಿ ಭಯಗೊಂಡಿದ್ದರೂ ತಾನು ದಣಿದಿಲ್ಲವೆಂದು ತೋರಿಸಲು ಪ್ರಯತ್ನಿಸುತ್ತಾನೆ. ತನ್ನ ಸೈನ್ಯದಲ್ಲಿರುವ ಶೂರರನ್ನು ಹೇಳುವುದರ ಮೂಲಕ ಆತ್ಮವಿಶ್ವಾಸವನ್ನು ತಾನು ತಾನೇ ಹೆಚ್ಚಿಸಿಕೊಳ್ಳಲು ಯತ್ನಿಸುತ್ತಾನೆ. ನಾಯಕನಾದ ದುರ್ಯೋಧನನು ತನ್ನ ಸೇನೆಗೆ ಶಕ್ತಿ ತುಂಬಲು ಮಾಡಿದ ಮನೋವೈಜ್ಞಾನಿಕ ಯುಕ್ತಿ.